ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಬೆಂಗಳೂರಿನಲ್ಲಿ ಸಂಭವಿಸಿದ ಸಿಲಿಂಡರ್ ಸ್ಫೋಟಕ್ಕೆ ಬಾಲಕ ಬಲಿಯಾಗಿದ್ದಾನೆ. 10 ವರ್ಷದ ಬಾಲಕ ಮುಬಾರಕ್ ಮೃತಪಟ್ಟಿರುವಂಥ ದುರ್ದೈವಿ. ವಿಲ್ಸನ್ ಗಾರ್ಡನ್ನ ಚಿನ್ನಯ್ಯನ ಪಾಳ್ಯದಲ್ಲಿ ನಡೆದಿರುವಂಥ ಸ್ಫೋಟ ಇದು. ಸಿಲಿಂಡರ್ ಸ್ಫೋಟದಿಂದ ಒಟ್ಟು 6 ಮನೆಗಳಿಗೆ ಹಾನಿಯಾಗಿದೆ. ಒಟ್ಟು 6 ಮನೆಗಳಿಗೆ ಹಾನಿಯಾಗಿದೆ. ವಠಾರ ಮಾದರಿಯಲ್ಲಿರುವಂಥ ಮನೆಗಳು ಛಿದ್ರ ಛಿದ್ರಗೊಂಡಿದ್ದಾವೆ. ಮನೆಯಲ್ಲಿ ಗ್ಯಾಸ್ ಲೀಕ್ ಆಗಿ ಸಿಲಿಂಡರ್ ಸ್ಫೋಟಗೊಂಡಿದೆ. ಘಟನೆಯಲ್ಲಿ ಬಾಲಕ ಸಾವನ್ನಪ್ಪಿದ್ದಾನೆ. 7 ಜನರಿಗೆ ಗಾಯ ಆಗಿದೆ. ಹಲವು ಜನ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡಿತಾ ಇದ್ದಾರೆ. ವಿಕ್ಟೋರಿಯಾ, ನಿಮಾನ್ಸ್, ಸಂಜಯ್ ಗಾಂಧಿ, ಅಗಡಿ ಆಸ್ಪತ್ರೆಗಳಲ್ಲಿ ಗಾಯಾಳುಗಳಿಗೆ ಚಿಕಿತ್ಸೆಯನ್ನು ಕೊಡಲಾಗ್ತಾ ಇದೆ. ಕಸ್ತೂರಮ್ಮ, ಸರಸಮ್ಮ, ಸುಬ್ರಮಣಿ, ಶೇಖ್ ನಜೀಬುಲ್ಲಾ, ಶಬ್ರೀನಾ ಬಾನು, 8 ವರ್ಷದ ಫಾತಿಮಾ ಹಾಗೂ ಕಯಾಲ್ ಇಷ್ಟು ಜನರಿಗೆ ಗಾಯ ಆಗಿದೆ. ಅದು ವಠಾರ ಮಾದರಿಯಲ್ಲಿದ್ದಂಥ ಮನೆಗಳು, ಪುಟ್ಟ ಪುಟ್ಟ ಮನೆಗಳು. ಆ ಮನೆಗಳಲ್ಲಿ ಇಂಥ ಸಿಲಿಂಡರ್ ಸ್ಫೋಟ ಆಗಿದೆ. ಬಹಳ ಭೀಕರ ಸ್ಫೋಟ ಅದು. ನೋಡ್ತಾ ಇದ್ದೀರಿ ಎಷ್ಟೆಲ್ಲ ದೊಡ್ಡ ಮಟ್ಟದ ಹಾನಿಯನ್ನು ಸೃಷ್ಟಿ ಮಾಡಿದೆ ಅಂತ ಹೇಳಿ. ಮನೆಯಲ್ಲಿರುವಂಥ ಎಲ್ಲ ಪ್ರತಿ ವಸ್ತುಗಳು ಕೂಡ ಛಿದ್ರ ಛಿದ್ರವಾಗಿದ್ದಾವೆ. ಒಬ್ಬ ಬಾಲಕ ಮೃತಪಟ್ಟಿದ್ದಾನೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಸಂತೋಷ್ ನೀಡ್ತಾರೆ. ಸಂತೋಷ, ಈ ಘಟನೆ ಸಂಭವಿಸಿದ ಹೇಗೆ ಅಂತ ಗೊತ್ತಾಯ್ತಾ? ಜೊತೆಗೆ ಗಾಯಾಳುಗಳ ಸ್ಥಿತಿ ಹೆಂಗಿದೆ?
ದರ್ಶನ್, ಬೆಳಂಬೆಳಗ್ಗೆ ಈ ಇನ್ಸಿಡೆಂಟ್ ಆಗಿದೆ ಅನ್ನೋ ಮಾಹಿತಿ ಇರುವಂತದ್ದು. ಗ್ಯಾಸ್ ಲೀಕೇಜ್ ಆದ ಹಿನ್ನೆಲೆಯಲ್ಲಿ ಸಿಲಿಂಡರ್ ಸ್ಫೋಟಗೊಂಡಿದೆ ಅನ್ನೋ ಮಾಹಿತಿ ಲಭ್ಯವಾಗ್ತಾ ಇರುವಂತದ್ದು. ಸಿಲಿಂಡರ್ ಸ್ಫೋಟಗೊಂಡ ರಭಸಕ್ಕೆ ಸುಮಾರು ಅಲ್ಲಿದ್ದ 6-7 ಮನೆಗಳು ಸಂಪೂರ್ಣವಾಗಿ ಕೊಲಾಪ್ಸ್ ಆಗಿರುವಂತದ್ದು. ಅಂದ್ರೆ ಏನು ಚಿಕ್ಕ ಚಿಕ್ಕವಾದ ಮನೆಗಳನ್ನ ನಿರ್ಮಾಣವನ್ನ ಮಾಡ್ಕೊಳ್ಳಲಾಗಿತ್ತು. ವಟಾರ ಮಾದರಿಯ ಮನೆಗಳು, ಶೀಟ್ ಅನ್ನ ಹಾಕಿ ಆ ಶೀಟ್ ಮುಖಾಂತರ ಮನೆಗಳನ್ನ ನಿರ್ಮಾಣ ಮಾಡಲಾಯಿತು. ಹೀಗಾಗಿ ಸಿಲಿಂಡರ್ ಸ್ಫೋಟ ಆದ ಬೆನ್ನಲ್ಲೇ ಶೀಟ್ ಮನೆ ಆಗಿರೋ ಕಾರಣಕ್ಕೆ ಎಲ್ಲ ಕೂಡ ಕೊಲಾಪ್ಸ್ ಆಗಿ ಬಿದ್ದೋಗಿರುವಂತದ್ದು. ಕೊಲಾಪ್ಸ್ ಆದ ಸಂದರ್ಭದಲ್ಲಿ ಮನೆಯಲ್ಲಿದ್ದಂತ ಅಕ್ಕಪಕ್ಕದ ಮನೆಯಲ್ಲಿದ್ದಂತ ಒಟ್ಟು 8 ಜನಕ್ಕೆ ಗಂಭೀರ ಗಾಯಗಳಾದ ಓರ್ವ ಬಾಲಕ ಮೃತಪಟ್ಟಿರುವಂತದ್ದು. ಸೊ ಎಲ್ಲರೂ ಕೂಡ ಈಗ ಚಿಕಿತ್ಸೆಗಳನ್ನು ಕೂಡ ಬೇರೆ ಬೇರೆ ಆಸ್ಪತ್ರೆಗಳಲ್ಲಿ ಕೊಡ್ತಾರೆ. ಸಂಜಯ್ ಗಾಂಧಿ ಆಸ್ಪತ್ರೆ, ಇಂದಿರಾ ಗಾಂಧಿ ಆಸ್ಪತ್ರೆ ಇರ್ಬೋದು, ಸೊ ಅಡಿಗ ಆಸ್ಪತ್ರೆಗೆ ಬೇರೆ ಬೇರೆ ಆಸ್ಪತ್ರೆಗಳಲ್ಲಿ ಚಿಕಿತ್ಸೆಯನ್ನ ಕೊಡಲಾಗ್ತಾ ಇದೆ. ಆದ್ರೆ ಇನ್ಸಿಡೆಂಟ್ಗೆ ನಿಖರವಾದ ಕಾರಣ ಏನು ಅನ್ನೋದು ಗೊತ್ತಿಲ್ಲ. ಅಂದ್ರೆ ಗ್ಯಾಸ್ ಯಾವ ರೀತಿಯಾಗಿ ಲೀಕೇಜ್ ಆಯ್ತು, ಯಾವ ಏನು ರೀಫಿಲ್ಲಿಂಗ್ ಮಾಡ್ಕೊಂಡ್ ಬಂದಿರುವಂತದ, ಗ್ಯಾಸ್ ಸಿಲಿಂಡರ್ ಎಲ್ಲಿತ್ತು, ಸೊ ಈ ರೀತಿಯಾಗಿ ಬೇರೆ ಬೇರೆ ಆಯಾಮದಲ್ಲಿ ಎಲ್ಲವನ್ನು ಕೂಡ ಚೆಕ್ ಮಾಡ್ತಾ ಇರುವಂತದ್ದು. ಸದ್ಯ ಆ ಸ್ಥಳಕ್ಕೆ ಅಗ್ನಿಶಾಮಕ ಸಿಬ್ಬಂದಿ ಮತ್ತು ಪೊಲೀಸರು, ಹಿರಿಯ ಅಧಿಕಾರಿಗಳೆಲ್ಲರೂ ಕೂಡ ಭೇಟಿಯನ್ನು ನೀಡಿದರೆ. ಭೇಟಿಯನ್ನು ನೀಡಿ ಈಗಾಗಲೇ ಪರಿಶೀಲನೆ ನಡೆಸ್ತಾ ಇದ್ದಾರೆ. ಅದರ ಜೊತೆಗೆ ಘಟನೆಗೆ ನಿಖರವಾದ ಕಾರಣ ಏನು ಅನ್ನೋದ್ರ ಬಗ್ಗೆ ಈಗಾಗಲೇ ಪೊಲೀಸರು ಮಾಹಿತಿಯನ್ನ ಕಲೆ ಹಾಕ್ತಾ ಇರುವಂತದ್ದು. ಇದೇ ಕಾರಣಕ್ಕಾಗಿ ಈಗಾಗಲೇ ಹಿರಿಯ ಅಧಿಕಾರಿಗಳು ಭೇಟಿ ನೀಡಿದ್ದಾರೆ. ಇದಾದ ನಂತರ ನಿಜವಾಗ್ಲೂ ಸಿಲಿಂಡರ್ ಗ್ಯಾಸ್ ಲೀಕೇಜ್ ಕಾರಣ ಏನು, ಅಡುಗೆ ಮಾಡುವಂತ ಸಂದರ್ಭದಲ್ಲಾಗಿರುವಂತದ್ದು ಏನು ಅನ್ನೋದ್ರ ಬಗ್ಗೆ ಕೂಡ ಈಗ ಸಾಕಷ್ಟು ಮಾಹಿತಿಯನ್ನು ಕೂಡ ಅಧಿಕಾರಿಗಳು ಕಲೆ ಹಾಕ್ತಿದ್ರೆ. ಅವರ ಮಾಹಿತಿಯನ್ನ ಕಲೆ ಹಾಕಿದ ಬಳಿಕ ಅಷ್ಟೇ ಮುಂದಿನ ಅಂದ್ರೆ ಈ ಇನ್ಸಿಡೆಂಟ್ ಆಗ್ಲಿಕ್ಕೆ ಕಾರಣ ಏನು ಅನ್ನೋದ್ರ ಬಗ್ಗೆ ಒಂದು ಸ್ಪಷ್ಟ ಮಾಹಿತಿ ಸಿಗುವಂತದ್ದು. ಸೊ ಪೊಲೀಸರು ಸದ್ಯ ತನಿಖೆಯನ್ನು ಕೂಡ ನಡೆಸಿದ್ದಾರೆ. ಇವರ ತನಿಖಾ ನಂತರ ಇದಕ್ಕೆ ಸಂಪೂರ್ಣವಾದ ಅಂದ್ರೆ ನಿಖರವಾದ ಕಾರಣ ಏನು ಎಂಬುದು ಹೊರಬರುವಂತದ್ದು. ದಶರಥ್.
Yes, thank you Santosh ನಿಮ್ಮೆಲ್ಲ ಮಾಹಿತಿಗೆ.
என்ன தெரியல.